ತಂದೆ ಕೇಳಿ ಆದ ಬೆಂಕಿ ಕಿಡಿ ಹಾಲಿನ ಎಡಿ ಹೆಂಗ ಕುಡಿತೈತಿ ಅದು.
ಹೇಳ ಬರಕಲ್ಲ.
ಎಷ್ಟ ದಿವಸ ಪೂಜೆ ಮಾಡೀನಿ ಎಂದು ಕೊಡದೆ.
ಲಾಗಿಯಗ ಗಾಗಿಯ ಗಾಗಿಯ.
ಸುಳ್ಳ ಹೇಳಕ್ಕೆಲ್ಲ ನಾ ಬುರುಡಿ ತೋರ್ಸತನ ನಡಿ ಸಂತೋಷ ಪಡಿ.
ನೋಡಿದ ಮ್ಯಾಲ, ನೋಡಿದ ಮ್ಯಾಲ.
ಕಲ್ಲಿನಾಥನ ರೂಪಕ ಬೆಲೆ ಇಲ್ಲ.
ಗಾಗಿಯಗ ಗಾಗಿಯ ಗಾಗಿಯ.
ಏ ಮಗಳ ಮಾತಿಗೆ ತಂದಿ ಅಂತಾನೋ ಮಗಳ ಮಾತಿಗೆ.
ತಂದೆ ಅಂತನು.
ಸತ್ಯವಂತರ ಕತಿ ಕುಂತ ಕೇಳ, ಏನಿತ್ತ ಹೇಳುವೆ ಆದಂತ ಮಾತ. ಈ ಹಾಡಿನ ಮೇಲೆ ಇರಬೇಕು ಕೂಡದಂಗ ಆಗುವುದು ಅಮೃತ. ಏ ಕೊಳ್ಳೂರಂಬು ಒಳೆ ಗ್ರಾಮದ ಒಳಗ ಏ ಕೊಡಗು ಸಂಬು ಶಿಶು ಎದ್ದೆ ಹೆಸರಾದೀತ. ಏ ಕೊಡಗು ಸಂಬು ಶಿಶು ಎದ್ದೀತ ಹೆಸರಾದೀತ. ತಾಯಿ ತಂದಿಗೆ ನೋಡೋ ಒಂದೇ ಮಗಳ ಕೇಳೋ, ತಾಯಿ ತಂದಿಗೆ ನೋಡೋ ಒಂದೇ ಮಗಳ ಕೇಳು, ಒಂದೇ ಮಗಳ. ತಾಯಿ ತಂದಿಗೆ ಒಂದೇ ಮಗ ಏ ಕಂಡಿವ ಅಂತಾರ ಜಾತ್ ಮೊತ್ತ.
ತಾಯಿ ತಂದೆಗೊಮ್ಮೆ ದ್ವಾರ ತುಂಬೀತ, ಹರ್ಷದಿಂದ ತೊಟ್ಲಾಗ ಹಾಕಿ ತೋಗೋತ. ಏ ಕೊಡಗು ಸಂತ ಅದರ ಹೆಸರ ಇಟ್ಟಾರು. ಏ ಮೈಯ ಬಣ್ಣ ಬಂಗಾರದ ಹೊಳೆ ಕೋಸ ಬೆಳೆಯೂತ. ಏ ಮೈಯ ಬಣ್ಣ ಬಂಗಾರದ ಹೊಳೆತ ಕೋಸ ಬೆಳೆಯೂತ. ನಾಲ್ಕಾರ ವರ್ಷದಕ್ಕಿ ಆದಾಳ ಮಗ. ಏ ಸಾಲಿಗೆ ಹಾಕಿ ವಿದ್ಯೆ ಕಲಿಸೋತ. ಆಕೆ ತಂದೆ ಎತ್ತ ನೋಡ್ರಿ ಶಿವಭಕ್ತ. ಅವರ ಮನೆಯ ದೇವರಿದ್ದ ಕಲ್ಲಿನಾಥ. ಏ ಸ್ನಾನ ಮಾಡಿ ಅವ ಜ್ಞಾನ ಮಾಡತಿದ್ದ. ಏ ಪೂಜೆ ಮಾಡತಿದ್ದ ಎರಡು ಹೊತ್ತ ನಾಮ ಭಜಿಸೋತ. ಏ ಪೂಜೆ ಮಾಡತಿದ್ದ ಎರಡು ಹೊತ್ತ ನಾಮ ಭಜಿಸೋತ. ನಿತ್ಯ ಹೋಗತಿದ್ದ ದೇವರಿಗೆ ಪೂಜೆದ ವ್ಯಾಳಿಗೆ ನಿವದಿ ಸರಿಯಾಗಿ
ಸಕ್ಕರೆಯ ಹಾಲ ಸಕ್ಕರೆಯ ಹಾಲ
ಪೂಜಾ ಮಾಡಿ ಹಾಲ ಹಾಕವ ಕಲ್ಲಿನ.
ಮ್ಯಾಲ
ಹಾಲ ಹಾಕತಿದ್ದ ದೇವರಿಗೆ ತರ್ತಿದ್ದ ತ ತಿರುಗಿ ತೀರ್ಥ ತನ್ನ ಮನೆಗೆ.
ಅರ್ಧ ಬಟ್ಟಲ ಅರ್ಧ ಬಟ್ಟಲ
ಇದು ಮಗಳಿಗೇನ ಗುರತಿಲ್ಲ.
ಗಾಗಿಯಗ ಗಾಗಿಯ ಗಾಗಿಯ
ಒಂದಿನ ಅಂತ ನಮ್ಮ ಮಗಳಿಗೆ ಹೋಗುವೆ ಊರಿಗೆ ದೇವರ ಪೂಜೆಗೆ.
ಒಯ್ಯಬೇಕ ಒಯ್ಯಬೇಕ
ನಾ ಬರುವರಿಗೆ ಪೂಜಾ ಮಾಡಂತ ಹೇಳ.
ನಾಲ ಗಾಗಿಯ ಗಾಗಿಯ
ಏ ತಂದೆ ಮಾತಿಗೆ ಮಗಳ ಅಂತಾಳೋ ತಂದೆ ಮಾತಿಗೆ.
ಮಗಳ ಅಂತಳೋ.
ತಂದೆ ಮಾತಿಗೆ ಮಗಳ ಅಂತಾಳು. ಏ ದೇವರ ಗುಡಿ ಎಲ್ಲಪ್ಪ ಗುರತ, ತಂದೆ ಕರ್ಕೊಂಡು ಹೋದ ತೋರ್ಸ್ಯಾನ ತೋರತ. ಅವ ಊರಿಗೆ ಹೋಗೋ ದಾರಿ ದೂರೇತ. ಏ ಕೊಳ್ಳೂರಂಬ ಒಳೆ ಗ್ರಾಮದ ಒಳಗ ಕೊಡಗು ಸಂಬ ಸೆಸು ಎದ್ದೇತ ಹೆಸರಾದ. ತಂದೆ ಹೋದ ಬಳಿಕ ಸಣ್ಣ ಮಗಳು ತಾನು ಏ ಮುಂಜಾನೆದ್ದ ಸ್ನಾನ ಮಾಡ್ಯಾಳಲ್ಲ, ಬಟ್ಟಲ ತುಂಬಿ ಎಟ್ಟಳ ಹಾಲ. ದೇವರ ಪೂಜೆಗೆ ತಾನು ಹೊರಟಾಳಲ್ಲ. ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೈಯ ತೊಳೆದು ಏ ಪೂಜೆ ಮಾಡಿ ನಿಂತಾಳಲ್ಲ ಎತ್ತಾಳ ಹಾಲ. ಏ ಪೂಜೆ ಮಾಡಿ ನಿಂತಾಳಲ್ಲ ಎತ್ತಾಳ ಹಾಲ. ದೂರ ನಿತ್ತ ದೇವರಿಗೆ ಅಂತಾಳು, ಕುಡಿ ಕಲ್ಲಿನಾಥ ಸಕ್ಕರಿ ಹಾಲ. ನಿನ್ನ ಮುಂದ ಇಟ್ಟಿದೇನೋ ಬಟ್ಟಲ, ಹಾಲ್ ಹೆಂಗ ಕುಡಿತದ್ರಿ ಅದು ಬರೇ ಕಲ್ಲ. ಏ ನನ್ನ ಎದುರಿಗೆ ದೇವರ ಹಾಲ ಕುಡಿದಿಲ್ಲ ಅಂದು ಏ ಮರಿಗೆ ಹೋಗಿ ನೀ ತಾಳಲ್ಲ ಗುಡಿ ಮಗ್ಗಲ. ಏ ಮರಿಗೆ ಹೋಗಿ ನಿಂತಾಳಲ್ಲ ಗುಡಿ ಮಗ್ಗಲ.
ಅಲ್ಲೇ ಅರ್ಧ ತಾಸ ನಿಂತ ಬಂದಿದಾಳು, ಅಲ್ಲೇ ಅರ್ಧ ತಾಸ ನಿಂತ ಬಂದಿದಾಳು, ನಿಂತ ಬಂದಿ
ದೇಲಾಳು.
ಅಲ್ಲೇ ಅರ್ಧ ತಾಸ ನಿಂತ ಬಂದಾಳು. ಏ ಹಾಗೆ ಎದ್ದು ಎಟ್ಟಂಗ ಹಾಲ ಅಂತಾಳ, ಇನ್ನು ಯಾಕ ಕೊಡದಿಲ್ಲ, ನೀ ಕುಡಿಯೋ ತನಕ ನಾ ಬಿಡೋದಿಲ್ಲ. ಏ ನಮ್ಮಪ್ಪ ತಂದಿರೋ ಹಾಲ್ಯಂಗ ಕುಡಿತಿದ್ದಿ, ಏ ನಾ ಏನ ವಿಷ ಹಾಕಿ ತಂದಿಲ್ಲ ಕೊಲ್ಲುವುದಿಲ್ಲ ಅಂತಾಳ. ಯಾಕೋ ಕಲ್ಲಪ್ಪ ಹಾಲ ಕುಡಿಯಪ್ಪ ತೋರಿಸಬ್ಯಾಡ ರೂಪ, ಭಟ್ಟಲ ಕೊಡೋ ಖುಷಿಯಾಗಿಯ. ಕೊಲ ದೇವ್ರ ಕುಂತಿತೋ ಗಪ್ಪ, ಮಾತಾಡ್ಲಿಲ್ಲ ಸ್ವಲ್ಪ, ಕೂಸಿಗಾಯ್ತ ತಾಪ.
ಹೊಟ್ಟೆ ಹಸವೇಗೆ ಹೊಟ್ಟೆ ಹಸವೇಗೆ.
ಬಾಳ ದುಃಖ ಬಂದಿತ್ತ ಕೂಸಿಗಿಯ. ಹಾಲ ಕುಡ್ಸಲ್ದ ಹೋದರ ತಪ್ಪ, ನನ್ನ ಮ್ಯಾಲ ಕೋಪ ಅದನ ನಮ್ಮಪ್ಪ.
ಮನಸ್ಸಿಗೆ ಅಂತಳ ಮನಸ್ಸಿಗೆ.
ಹೊತ್ತ ಬಂತೋ ಆರ ತಾಸಿಗಿಯ. ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನು, ಹಾಲ ಕುಡಿಯ.
ಕುಡಿಯದಿದ್ರ ಪ್ರಾಣ ಬಿಡುವೆನು.
ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೆ. ಏ ಮನಸ್ಸಿನಲ್ಲಿ ಮಾಡ್ಯಾಳ ಖಚಿತ, ದೇವರ ಕೇಳವಲ್ಲ ನನ್ನ ಮಾತ, ನಾಳೆ ಅಪ್ಪ ಬಂದ ಬೇಯ್ತಾನ ಮಾತ. ಏ ಕೊಳ್ಳೂರಂಬು ಒಳೆ ಗ್ರಾಮದ ಒಳಗ ಕೊಡಗು ಸಂಬು ಸೆಸು ಎದ್ದೆ ಹೆಸರಾದೀತ. ಸಿಟ್ಟಿಗೇರಿ ಕಟ ಕಟ ಹಲ್ಲ ತಿಂದು ಏ ಓಡೋಗಿ ಕಲ್ಲಿಗೆ ಹಾಯ್ದಾಳಲ್ಲ. ಕಲ್ಲಂದ ಎದ್ದ ಬಂದ ಕಂದ ಗೊರಳ, ನಿನ್ನ ಭಕ್ತಿಗೆ ಮೆಚ್ಚಿನಿ ವರ ಬೇಡ ಮಗಳ. ಏ ಕೊಡಗು ಸಂತಾಳಾಗ ಬೇಡಿದ ಕೊಡಕ್ಯಂತ. ಏ ಮೊದಲ ಹಾಲ ಕೊಡಿ ಜಳ ಜ ದೇವರಾದ ಮರಳ. ಏ ಮೊದಲ ಹಾಲ ಕುಡಿ ಜಳ ಜ ದೇವರಾದ ಮರುಳ.
ಗಾಗಿಯಾಗ ಗಾಗಿಯಾಗ.
ಏನಾಗ್ತದ ನೋಡ್ರಿಪ್ಪ, ಯಾವ ಕೊಡಗುಸಿನ ಕತೀರಿ ಭಕ್ತಿಗೆ ಭೇದ ಭಾವ ಇಲ್ಲ.
ಹಾ ಹಾ. ಭೇದ ಭಾವ ಇಲ್ಲ.
ಭಕ್ತಿ ಒಳಗ ಭಕ್ತಿ ಒಳಗ ಭೇದ ಭಾವ ಮಾಡಕ್ ಬರಂಗಿಲ್ಲ.
ಹಾ. ಭೇದ ಭಾವ ಮಾಡ್ತಂದ್ರೆ ಭಕ್ತಿ ಅಲ್ಲ.
ಭಕ್ತಿ ಅಲ್ಲ, ಭಕ್ತಿ ಒಳಗ ಭೇದ ಭಾವ ಮಾಡಿದ್ರೆ ಅದು ಭಕ್ತಿ ಅಲ್ಲ.
ಹಾ ಹಾ
ಅದಕ್ಕೆ ಯಾವ ಕೊಳ್ಳೂರಂಬ ಗ್ರಾಮದೊಳಗ ಒಂದು ಕೊಡಗು ಸನ್ನುವಂಥ ಶಿಶು ಐತಿಪ್ಪ, ಆಕಿ ತಂದೆ ಒಂದು ಭಕ್ತಿ ಮಾಡ್ತಿದ್ದ, ಶಿವಪೂಜೆ ಭಕ್ತಿ ಮಾಡ್ತಿದ್ದ.
ಹಾ ಹಾ. ದಿನ
ಅವ್ರ ಮನಿನ ದೇವರಿದ್ದು ಕಲ್ಲಿನಾಥ.
ಕಲ್ಲಿನಾಥನ ಗುಡಿಗೆ ಹೋಗಿ
ಕೆಲ್ ಕಲ್ಲಿನಾಥನ ಗುಡಿಗೆ ಹೋಗಿ ದಿನನಿತ್ಯ ಒಂದು ಬಟ್ಲ ಹಾಲು ಒಯ್ಯವ, ಅರ್ಧ ಸುರುವವ, ಅರ್ಧ ಮನೆಗೆ ತರವ ಚಾಕ,
ಹಾ ಅಂದ್ರ ಅರ್ಧ ಕಲ್ಲಿನ ಮೇಲೆ ಲಿಂಗದ ಮೇಲೆ ಸುರಭಾವ ಅದು ಮಗಳಿಗೆ ಗೊತ್ತಿಲ್ಲ.
ಅರ್ಧ ಮನೆಗೆ ತರವ. ಅದ ಮಗಳಿಗೆ ಗೊತ್ತಿದ್ದಿಲ್ರಿ, ಮನ್ಯಾಗ ಏಳು ವರ್ಷದ ಮಗಳಿತ್ತು.
ಹಾ ಹಾ.
ಮಗಳಿಗೆ ಗೊತ್ತಿದ್ದಿದ್ದಿಲ್ಲ. ಇವಂಗ್ರೆ ಒಂದ್ ದಿವ್ಸ ಊರಿಗೆ ಹೋಗೋ ಪಾಳೆ ಬತ್ತು.
ಏನ್ ಹೇಳ್ತಾನ ಮಗಳಿಗೆ?
ಏ ಮಗಳೇ, ನಾ ನಾಲ್ಕು ದಿವ್ಸ ಊರಿಗೆ ಹೋಗವ, ನನ್ನ ಊರಿಗೆ ಹೋಗಿ ಬರುತ್ತಕ್ಕ ಕಲ್ಲಿನಾಥಗೆ ಹಾಲು ಕುಡಿಸಿ ಬರ್ಬೇಕು ನೀ ಅಂದಿವ.
ಹಾ ನೀನು ಹಾ ದೇವ್ರಿಗೆ ಹೋಗಿ
ನೀವದಿ ಹಿಡ್ಕೊಂಡು ಬರ್ಬೇಕನ್ಲಿಲ್ಲ, ಕುಡಿಸಿ ಬರ್ಬೇಕಂದ.
ಹಾ ಇವು ದಿನ ಕುಡ್ಸತಾನ ತಕ್ಕಿಗೆ ಗೊತ್ತು.
ಸಣ್ಣ ಮಗಳಂದಳು, ಬಹುಶಃ ಹಾಲು ಕುಡಿಸ್ತಾನಂದ್ರ ದೇವ್ರ ಅದು ಯಾವ್ದೋ ಕುಡಿಯಂಗೆ ಕಾಣತತಿ, ಅದಕ್ಕೆ ನಮ್ಮಪ್ಪ ಕುಡಿಸಿ ಬಾ ಅಂದ ನನಗೆ.
ಹಾ ಹಾ ಅದಕ್ಕ
ಸುರಿ ಬರ್ತಾನ ಅನ್ನೋದು ಆಕಿ ಗೊತ್ತ ಇಲ್ಲ.
ಹಾ ಹಾ
ಆತ ಅಪ್ಪ ಊರಿಗೆ ಹೋದ ಹೋದ ತಕ್ಷಣ ಒಂದು ಕಳಿಸಿ ನೀರು ತುಂಬಿಕೊಂಡು ಬಟ್ಲಾಗ ಹಾಲು ತುಂಬಿಕೊಂಡು ಗುಡಿಗೆ ಹೋಗ್ತಾಳ.
ಹಾಲ ಗುಡಿಗೆ ಹೋಗಿ ಸ್ವಚ್ಛ
ಸ್ವಚ್ಛ ಎಲ್ಲ ಕಸ ಹುಡುಗಿ ದೇವ್ರ ಮೈ ತೊಳೆದ ನೀರು ಹಾಕಿ ಹಾಲಿನ ಬಟ್ಲ ಇಡ್ತದ ಕಂದವು ಮುಂದೆ.
ಹಾ ಹಾ ಕಲ್ಲಿನಾಥನ ಮುಂದೆ ಇಟ್ಟಳ.
ಏ ಕಲಿನಾಥ ತಗೋ ಹಾಲಿಟ್ಟ ನಿನ್ನ ಮುಂದೆ ಕುಡಿಯುದು ನೀನು.
ಹಾ ಕುಡಿ
ನಮ್ಮಪ್ಪ ಹೇಳ ನಿನಗೆ ಹಾಲು ಕುಡಿಸಿ ಬಾ ಅಂತೇಳಿ.
ಕುಡಿಪ.
ನಮ್ಮಪ್ಪ ಊರಿಗೆ ಹೋಗಿ ಬರ್ತಕ್ಕ ನಾನಾ ಕುಡ್ಸಾಕಿದ ನಿನಗೆ ಹಾಲು ಕುಡಿಯಿತುನ.
ಹಾ ಹಾ
ಅದ್ಯಾಕೆ ಕುಡಿತಿತ್ರ? ಅದಕ್ಕೆ ದಿವಸ ದೇವ್ರಿಗೆ ಕುಡ್ದು ಚಟ ಇದ್ರೆ ಕುಡಿತಿತ್ತಲ್ಲ ಅದು.
ಅದರ ಮೈ ಮೇಲೆ ಸುರ್ ಸುರ್ಕೊಂಡು ಚಟ ಅದಕ್ಕೆ.
ಅದಕ್ಕೆ ಸುರ್ಕೊಂಡು ಜಳಕ ಮಾಡಿದ ಚಟ ಇತ್ತು, ಅದಕ್ಕೆ ಕುಡ್ದು ಚಟ ಇದ್ದಿದ್ದಿಲ್ಲ.
ಹಾ ಹಾ
ನಿತ್ತಳು ನಿತ್ತಳು ಬಹುಶಃ ವಿಚಾರ ಮಾಡ್ತಾಳ, ಇದು ಬಹುಶಃ ದೇವ್ರ ನನ್ನ ಮುಂದೆ ಕುಡಿಯಂಗೆ ಕಾಣಂಗಿಲ್ಲ, ನನಗೆ ನಾಸ್ತತೇನೋ ಕುಡಿಲಾಕತ್ ಹೇಳಿ ಹೋಗಿ ನಿಂದಿರ್ಬೇಕು ಒಂದು ಅರ್ಧ ತಾಸು ಗುಡಿ ಮಗಲಾಗದು ನಿತ್ತು ಬರೋ ಗುಡದ ಕುಡಿತೈತಿ ಅನ್ನೋ ಅಂತ ಹೇಳಿ ಗುಡಿ ಹಿಂದೆ ನಿತ್ತಳೆ.
ಏನತ್ತ? ಹಾ ಹಾ ಹೋಗಿ ಗುಡಿ ಹಿಂದೆ ನಿಂತಳು. ಹಾ
ಅರ್ಧ ತಾಸು ನಿತ್ತು ಬಂದಳ ಕರೆ ಹೆಂಗಿದ್ದು ಹಂಗ ಇದ್ದು ಇಟ್ಟಂಗ ಹಾಲ ಅದ್ಯಾಂಗ ಕುಡಿತೈತ್ರಿ?
ಆ ದೇವರು ಕೊಡ್ತಿದ್ದಿಲ್ಲ.
ಎದಕ್ ಕುಡಿ ಚಟನ ಇಲ್ಲಲ್ಲ.
ಹಾ
ಆವಾಗ ತಳ, ಏ ಕಲಿನಾಥ, ನಮ್ಮಪ್ಪ ತಂದಿರು ಹೆಂಗ ಕುಡಿತಿದ್ಯ?
ನಮ್ಮ ಅಪ್ಪ ತಂದದು. ಹಾ ಮತ್ ನಾ ಯಾಕೆ ನಾನು
ನಾ ಏನು ವಿಷ ಹಾಕಿ ತಂದನಿ ಹೊನಿನ ಕೊಲತು ನನ್ನ ಸುಮ್ಮ ಕುಡಿ.
ಹಾ ನಾನು ನಾ ತಂದು ಯಾಕೆ ಕುಡಿವಲ್ಲಿ
ನಾ ತಂದದ ಯಾಕೆ ಕುಡಿಯಂಗಿಲ್ಲ, ನೀ ಕುಡಿಲಿಕ್ಕಂದ್ರ ನಾಳೆ ನಮ್ಮಪ್ಪ ಊರಿಗೆ ಹೋಗ್ಯಾನ ಬಂದು ಕೇಳ್ರೆ ಏನು ಹೇಳಿ ಬೇಯ್ತಾನವ ಹಾಲು ಕುಡಿಸಿ ಬಾ ಅಂದ ನನಗೆ.
ಬೈತಾನವ. ಹಾ
ಹೆಂಗ ಮಾಡ್ಲಿ ನಾನು ಅಂದಾಗ ಅಲ್ಲಿ ಒಂದು ದಗದಾತ್ರಿಪ.
ಏನಾತು ಏನಾತು?
ಸಿಟ್ಟಿಗೇರಿ ನನ್ನ ನೀ ಜರ್ಕರ ಹಾಲು ಕುಡಿಲಿಕ್ಕಂದ್ರ ನನ್ನ ಪ್ರಾಣ ಕೊಡ್ತಾನೆ ಇಲ್ಲಿ ನಿನ್ನ ಮುಂದೆ ಹೇಳಿ ಮಣಿಗೆ ಹೋಗಂಗಿಲ್ಲ ತಿಳ್ಕೊಂಡ ಪೆಂಟುಣಿಗಿದ್ದು ಅಲ್ಲಿ ಬಡ್ಕೋಲತ್ತಳ.
ಮನೆಗೆ ಹೋಗಂಗಿಲ್ಲ ಹಂಗ. ಹಾ
ಅದಕ್ಕೆ ಹನಿ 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 ಬಡ್ಕೋಲಕ್ ಹತ್ತಳು.
ಪ್ರಾಣ ಕೊಡ್ತಾನಂತ ಹೇಳಿ.
ನನ್ನ ಜೀವ ಕೊಡ್ತಾನ ಕರೆ ಹಾಲು ಕುಡಿಸಲ್ದ ಹೋಗಂಗಿಲ್ಲ ನಿನಗತಿ.
ಹಾ
ಯಾವಾಗ ಹಣಿ ಹನಿ ಬಡ್ಕೊಲತ್ತಳ, ಹಣಿ ಒಳಗಿಂದ ಕೌಸಿಂದ ಏಳು ವರ್ಷ ಕೊಡಗುಸಿನ ಹಣಿ ಒಳಗಿಂದ ರಕ್ತ ಸುರಿಲಾಕೈತು.
ರಕ್ತ ಅವಾಗ
ಅವಾಗ ಎದಕ್ಕೆ ತಗೊಂಡ ಬಂದ ನೋಡ್ರಿ ಕಲ್ಲಿನಾತ ಕಲ್ಲಾಗಿಂದ.
ಹಾ ಏನತ್ತಾನ
ಏನಂತ ಹೇಳಿ, ಇವ ಎದಕ್ಕೆ ತಲೆ ಹೊಡ್ಕೊಂಡು ಸಾಯ್ಲಾಕತ್ತಿದಿ? ನಿಂದೆಂತ ಭಕ್ತಿ ನಿಮ್ಮ ಅಪ್ಪ ಮಾಡ್ತಾನ ಅದೊಂದು ಭಕ್ತಿ ಬ್ಯಾರೆ.
ಬ್ಯಾರೆ.
ನಿಮ್ಮ ಅಪ್ಪ ಮಾಡ್ತಿದ್ದ ಬರೇ ಹಾಲು ಸುರುತ್ತಿದ್ದ ಹೋಗ್ತಿದ್ದ, ನೀ ಬಂದದ ಈಗ ನನಗೆ ಕುಡಿಸಲಾಕ ಜೀವ ಒತ್ತಿ ಇಟ್ಟ, ನಿನ್ನ ಜೀವ ಒತ್ತಿ ಇಟ್ಟು ನನಗೆ ಕುಡಿಸಲಾತಿ ಅಂದ್ರೆ ನಿನ್ನ ಭಕ್ತಿಗೆ ಮೆಚ್ಚಿ ನೀ ಏನು ಬೇಡ್ತಿ ಬೇಡ ಅಂದ್ಬಿಟ್ಟ.
ಹಾ ಮತ್ತೆ ಹಾ
ವಿಚಾರ ಮಾಡ್ರಿ, ದೇವ್ರ ನಮ್ಮ ಮುಂದೆ ಒಮ್ಮೆ ಅಗದಿ ಮುಂದೆ ನಿಂತ ಕಿಸಿಂದ ಏನು ಬೇಡ್ತೀರಿ ಬೇಡ್ರಿ ಅಂದ್ರೆ ನಾವ ನೀವಾದ್ರೆ ಏನು ಬೇಡ್ತೀವ್ರಿ ಜಗತ್ತಿನೊಳಗೆ?
ಏನ್ ಬಿಡ್ತೀವು
ಒಂದು ಹತ್ತು ಲಾಖ ಒಂದು ಕೋಟಿ ಗಂಟ್ಲೆ ಬ್ಯಾಂಕಿಗೆ ಹೋಗಿ ಒಂದು ಹತ್ತು ಎಕರೆ ಹೊಲ ಹಚ್ಚು, ಮೈ ಮೇಲೆ ಬಂಗಾರ ಮಾಡು, ಟಿಕ್ಕಿ ಮಾಡು, ಬೋರ್ಮಾಳ ಮಾಡು, ಹತ್ತು ಬಳಗ ಹತ್ತು ಉಂಗುರ ಮಾಡು, ಇದು ನಮ್ಮ ನಿಮ್ಮ ಆಸೆ ರೀ.
ಇವೆಲ್ಲ ಚಾಲು. ಹಾ ಹಾ
ಅನಾಂಟ್ಲೆ ನಮ್ಮ ಕಣ್ಣಿಗೆ ಕಾಣವಲ್ಲ, ಅವ ಎಲ್ಲಿದಾನ ಗೊತ್ತಾಯಿಲ್ಲ, ಅವನು ಪತ್ತಾನ ಇಲ್ಲ ಆಗ್ಯದ.
ಅದಕ್ಕೆ ಕೊಡಗುಸಿ ಏನು ಹೇಳ್ತಾಳು?
ಅವಾಗ ಅಂದಳಕಿ, ನೀ ಏನು ನನಗೆ ಕೊಡ್ತಿ?
ಮೊದಲು ಹಾಲು ಕುಡಿ.
ಕುಡುದನಕ ದಂಡಿ ಮಾತಿರ್ಲಿ, ಮೊದಲು ಇವು ಹಾಲು ಕುಡಿ, ಕುಡದ ಮೇಲೆ ನೋಡುನು ಅಂದಳಕಿ.
ಹಾ ಹಿಂದಿಗಡೆ ನೋಡೋನು. ಹಾ ಹಾಲು ಕುಡ್ದ
ಅವಾಗ ಮುಂದೆ ಏನಾತ್ರಿಪ್ಪ? ಹಾಲ ಕುಡ್ದ ದೇವರಿ ಮಳಿಗ ಮಗಳಿಗಂತಾನ, ಏನ ಬೇಡತಿ ಬೇಡವ ವರಗಳ ಆ ಕೊಡಗು ಸಹ ಆವಾಗ ಅಂತಾಳ.
ಈಗರೇ ಏನು ಬೇಡ್ತಿ ಬೇಡ. ಹಾ ನಾನು ನೆನೆಸಿದಾಗ ಬರಬೇಕ ಸರಳ.
ಹಾ ಮುಂದ್ರಿ
ಹಾ ಹಾ ಹಾಲು ತಂದಿ ಬರತಕ್ಕ ಹಾಲು ಕುಡಿಬೇಕಂತ
ಕೈ ಮುಗಿದ ಜೋಡಿಸ್ಯಾಳ ಕರ್ರಗಳ ಇವೆ ವರಗಳ.
ಇಟ್ಟ ನೋಡ, ಮತ್ತೇನಿಲ್ಲ.
ಹಾಲ ಕುಡದ ದೇವರ ಮಗಳಿಗಂತಾನು, ಏನ ಬೇಡತಿ ಬೇಡವ್ವ ವರಗಳ. ಆ ಕೊಡಗು ಸಾವಾಗ ಅಂತಾಳ, ನಾ ನೆನೆಸಿದಾಗ ಬರಬೇಕು ಸರಳ. ಏ ತಂದಿ ಬರೋ ತನ ಹಾಲ ಕುಡಿಬೇಕಂತ. ಏ ಕೈ ಮುಗದ ಜೋಡ್ಸ್ಯಾಳ ಕರಗಳ ಇವೆ ವರಗಳ. ಏ ಕೈ ಮುಗದ ಜೋಡ್ಸ್ಯಾಳ ಕರಗಳ ಇವೆ ವರಗಳ. ಎರಡ ಹೊತ್ತ ದೇವರ ಪೂಜೆ ಮಾಡಿ ಇಲ್ಲದ ಗಡಿ ಬೀಡಿ ಹಚ್ಚಿ ಕರ್ಪೂರ ಒಡಿಯ ಕುಡಿಸ. ತಂದೆ ಮುಂದ ಹೇಳಳ ಇದನ್ಯಾಲ. ತಂದೆ ಕೇಳಿ ಆದ ಬೆಂಕಿ ಕಿಡಿ ಹಾಲಿನ ಎಡಿ ಹೆಂಗ ಕುಡಿತೈತಿ ಅದು. ಎಷ್ಟ ದಿವಸ ಪೂಜೆ ಮಾಡೀನಿ ಎಂದು ಕೊಡದೆ ಸುಳ್ಳ ಹೇಳಕ್ಕೆಲ್ಲ ನಾ ಬುರುಡಿ ತೋರ್ಸತನ ನಡಿ ಸಂತೋಷ ಪಡಿ.
ನೋಡಿದ ಮ್ಯಾಲ
ಕಲ್ಲಿನಾಥನ ರೂಪಕ ಬೆಲೆ ಇಲ್ಲ. ಏ ಮಗಳ ಮಾತಿಗೆ ತಂದಿ ಅಂತಾನೋ ಮಗಳ ಮಾತಿಗೆ
ತಂದೆ ಅಂತನು.
ಮಗಳ ಮಾತಿಗೆ ತಂದಿ ಅಂತಾನೋ. ಏ ಭಕ್ತಗ ಆದೀತ ವಿಪರೀತ ಮತ ಅಂತಾನ ಇದು ಎಂತ ಗಮ್ಮತ್ತ. ನಾಳಿಗೆ ನೋಡುನು ಹೊರಡಲಿ ಹೊತ್ತ. ಏ ಕೊಳ್ಳೂರಂಬು ಒಳೆ ಗ್ರಾಮದ ಒಳಗ ಸಂಭವಿಸ ಎದ್ದೇತ. ಮುಂಜಾನೆ ಎದ್ದ ತಂದಿ ಮಗಳಿಗಂತಾನು, ಏನ್ ನಡಿಯವ್ವ ಗುಡಿಗೆ ಹೋಗಿ ನೋಡೋನು, ನಿನ್ನ ಮಾತ ಪರೀಕ್ಷೆಯ ಮಾಡೋನು. ತಂದಿನ ಕರ್ಕೊಂಡ ಹೊರಟಾಳತಾನೋ. ಏ ಗುಡಿಗೆ ಹೋಗಿ ಘೋರ ಧ್ವನಿ ಮಾಡಿ ಕರಿತಾಳು. ಏ ಎಲ್ಲಿದ್ದಿ ಕಲ್ಲಿನಾಥ ಬಾರು ನೀನು ತೋರ ಮುಖವನ್ನು. ಏ ಎಲ್ಲಿದ್ದಿ ಕಲ್ಲಿನಾಥ ಬಾರು ನೀನು ತೋರ ಮುಖವನ್ನು. ಮೊದಲಿನ ಭಕ್ತ ಬಂದನಂತ ತಿಳಿದು ಏ ಕಲ್ಲಿನಾಥ ಸ್ವಲ್ಪ ತಡದಾನೋ. ಈಕೆ ತಂದೆ ಒಂದೇ ಹಠ ಹಿಡದಾನೋ. ತೋರಿಸದಿದ್ರ ನಿನ್ನ ಹೊಡದೇನೋ. ಏ ಕಲ್ಲಿನಾಥನ ಕರೆದಾಗ ಬರ್ತೀನಂತ ಏ ವಚನ ಕೊಟ್ಟ ಹೆಂಗ ಬೀಡತಾನು ದೇವ್ರ ನಡತೇನು. ಏ ವಚನ ಕೊಟ್ಟ ಹೆಂಗ ಬೀಡತಾನು ದೇವ್ರ ನಡತೇನು. ಬಾರೋ ಕಲ್ಲಿಯ ನಾಥ ಅಪ್ಪ ಬಂದಿದಾನೋ, ಬಾರೋ ಕಲ್ಲಿನಾಥ ಅಪ್ಪ ಬಂದಿದಾನು, ತಂದೆ ಬಂದಿ. ಬಾರೋ ಕಲ್ಲಿನಾಥ ಅಪ್ಪ ಬಂದಾನು. ಏ ತೋರ್ಸುದಕ್ಕಾಗಿ ಕರೆದ ತಂದೇನೋ. ಕಲ್ಲಿನಾಥ ಪ್ರತ್ಯಕ್ಷ ಆಗಿ ಬಂದಾನೋ.
ಈಕಿ ತಂದೆ ಪಾದಕ್ಕೋಗಿ ಹೊಂದ್ಯಾನೋ. ಏ ಧನ್ಯನಾದಿ ದೇವ ಮಗಳ ಪುಣ್ಯದಿಂದ. ಏ ತಪ್ಪ ಕ್ಷಮ ಮಾಡ್ಯಂದಾನು ನಿನ್ನ ಕಂದ ನಾನು. ಏ ತಪ್ಪ ಕ್ಷಮ ಮಾಡ್ಯಂದಾನು ನಿನ್ನ ಕಂದ ನಾನು. ತಂದೆ ಮಗಳಿಗ ಆಶೀರ್ವಾದ ಪುನಃ ಮಾಡಿದ ತಿಳಿಸಿ ಹೇಳಿದ ಈ ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ. ಅದಕ್ಕೆ ಏನಾತತ್ ನೋಡ್ರಿಪ್ಪ,
ಹಾ ಹಾ
ಹೇಳ್ತಾಳ ನಾಲ್ಕಾರು ದಿವಸ ಈ ತಂದೆ ಬರ್ತಾನ ಮಗಳು ಹೇಳ್ತಾಳಪ್ಪ, ನಾ ಕಲ್ಲು ಹಾಲಿಗೆ ಹಾಲು ಕುಡಿಸಿ ಕುಡಿಸಿ ಬಂದಾನ ಕಲಿನ ತಗಂದಳಕಿ
ಏನತ್ತ? ನೀ ಹೋಗಿ ಹಾಲು ಕುಡಿಸಂದಿದ್ದಿ.
ಕುಡಿಸಿ ಬಂದನಿ.
ಹಾ ಹಾ ಹಾ
ಕಿವ ಅಂದ ಅಪ್ಪ ಎಷ್ಟೋ ತಲೆ ತಲೆ ಅಂತ ಪೂಜೆ ಮಾಡ್ಲಕತ್ತೇನಿ, ಒಂದು ದಿವಸ ಒಂದು ಗುಟ್ಟಕ್ಕೆ ಹಾಲು ಕುಡ್ದಿಲ್ಲ ಅದು ನಿನ್ನ ಕೈಲೇ ಹೆಂಗೆ ಕುಡಿತದಂದವ.
ನಿನ್ನ ಕೈಲಿ ಹೆಂಗೆ ಕುಡಿತ? ಹಾ ಹಾ
ಏಯಪ್ಪ ನಾ ಸುಳ್ಳ ಹೇಳಕ್ಕೆಲ್ಲ ತೋರಿಸ್ತ ನಡಿ ಅಂದಾಗ ಹೊಡಪೆಟ್ಟ ಹೊಡಿಲಾಕತ್ತ ಹುಡುಗಿನ.
ಹಾ ಹಾ
ಎಷ್ಟೋ ದಿವಸ ಪೂಜೆ ಮಾಡ್ಲತ್ತೀನಿ ಹುಡುಗಿ ಸುಳ್ಳು ಹೇಳ್ತೇನೆ ನನಗತ್ತ ಬಡಿಲಾಕತ್ತ ಹೇಳ್ತಾಳ. ಮರು ದಿವಸ ಹೋಗಿ ನೋಡುನು,
ನೀನ ಕೊಡದ ಅವನ ಹೆಸರು ಹೇಳ್ತಿ.
ಹಾ ನೀನ ಕುಡ್ದವನ ಹೆಸರು ಹೇಳತ್ತಿದಿ ಅಂತ ಹೇಳ್ತಾನೆ.
ಹಾ
ಹೋಗಿ ನೋಡ್ದ ಮರು ದಿವಸ ಹೋಗಿ ಕರ್ಕೊಂಡು ಹೋದ.
ನಡಿ.
ಮತ್ತು ಕರ್ಮಿಷ್ಟ ಕಣ್ಣಿಗೆ ಹೆಂಗೆ ಕಾಣಿಸ್ತದ ಅದು?
ಹಾ ಇವ್ ಮೊದಲು ಬರೇ ಸುರಿ ಬರ್ತಿದ್ದ, ಇವ್ ಬಂದ ಅನ್ನೋದು ದೇವ್ರಿಗೆ ಗೊತ್ತಾತ.
ಅದಕ್ಕೆ ಭಕ್ತಿ ಒಳಗ ಭಕ್ತಿ ನವವಿಧ ಭಕ್ತಿ ಅದಾವಪ್ಪ.
ಹೆಂಗ?
ಒಂಬತ್ತು ಭಕ್ತಿ ಅದಾವ. ಒಂಬತ್ತು ಭಕ್ತಿ ಒಳಗ ನಿಷ್ಕಾಮ್ಯ ಭಕ್ತಿಯಿಂದ ದುಡ್ಕೊಂಡ್ರ ಮಾತ್ರ ಫಲ ಸಿಗ್ತದ.
ಖರೆ ಐತಿ.
ಕಾಮಿಕ ಭಕ್ತಿದಿಂದ ದುಡ್ಕೊಂಡ್ರ ಜಗತ್ತಿನೊಳಗ ಫಲ ಸಿಗತಕ್ಕದಲ್ಲ.
ಇಲ್ಲ.
ಇದು ಮಾನವ ಹೆಂಗ ಇರ್ಬೇಕಾಗ್ಯದ ರೀ?
ಹಾ
ಊದಿನ ಕಡ್ಡಿ ಇದ್ದಂಗೆ ಇರ್ಬೇಕಾಗ್ಯದ ರೀ.
ಹಾ ಹಾ
ತನ್ನ ಶರೀರ ಸುಟ್ಟುಗೊತ್ತದ ಕರೆ ಮಂದಿಗೆ ಚಲೋದ ಬಯಸ್ತೈತಿ ಊದಿನ ಕಡ್ಡಿ.
ಹಾ ಹಾ
ಹಂಗ ತನ್ನಲ್ಲಿ ತ್ರಾಸಾಗಲಿ ಕರೆ ಮಂದಿದ ಹಾಳು ಮಾಡ್ಬೇಕನ್ನೋದು ಗುಣ ಇರಬಾರ್ದು ಅಂತ ಹೇಳ್ತಾನ ಕವಿ.
ಕವಿ ಹೇಳ್ತಾನಲ್ಲ,
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು?
ತನ್ನಂತೆ ಪರರೆಂದು.
ತನ್ನಂತೆ ಪರರ ತೇಳಿ ಯಾವ ಭಾವಿಸಿ ನಡೀತಾನಲ್ಲ, ನನ್ನ ಆತ್ಮದಂತೆ ಇನ್ನೊಬ್ಬನ ಆತ್ಮ ಯಾವ ತಿಳಿತಾನಲ್ಲ, ಜಗದಾಗ ಅವನೇ ಪರಮಾತ್ಮ, ಅವನು ಬಿಟ್ರೆ ಇನ್ನೊಬ್ಬ ಪರಮಾತ್ಮನ ಇಲ್ಲ.
ಹಾ ಅವ ಹೌದು,
ಇದು ದೇವ್ ಆಗ್ಲಕ್ಕೂ ಬಂದತಿ, ಮಾನವಗ ದೇವ್ರಾಗ್ಲಕ್ಕೂ ಬಂದತಿ.
ಎಲ್ಲ ಬರ್ತೈತಿ.
ಅದಕ್ಕೆ ಮುಂದೆ ಏನು ಹೇಳ್ತಾರಪ್ಪ ಚಾಲ, ತಂದೆ ಮಗಳಿಗೆ ಆಶೀರ್ವಾದ ಪುನಃ ಮಾಡಿದ ತಿಳಿಸಿ ಹೇಳಿದ ಈಶಾವರಿಗ ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ.
ಹಾ ಹಾ ಈಶಾ ಅವರಿಗ ಹಾ ಇಂಥ ಕೀರ್ತಿ ಗಳಿಸಬೇಕು ಬಂದ ಮಾನವಾದಿಂದ ಇದು ವ್ಯಾಪಾರ ಭಾವದಿಂದ ಮಾಡಿಕೊರಿ.
ಹೌದು, ಮಾಡಿಕೊರಿ ಬೇಗ, ಇದು ಮೂರು ದಿನದ ಸಂತ್ಯಾಗ.
ಇದು ಶಾಂತಿ ಆಗ್ತದ ಐತಿ ಇದು.
ಇಂಥ ಕೀರ್ತಿ ಗಳಿಸಬೇಕ ಬಂದ ಮಾನವಾದಿಂದ ವ್ಯಾಪಾರ ಭವದಂದ ಮಾಡಿ
ಮಾಡಿ ಪರಿಬೇಡ ಮಾಡಿ ಪರಿಬೇಡ.
ಈ ಮೂರ ದಿನದ ಸಂತ್ಯಾಗ ವಸದಿ ಒಳಗ ಹೆಸರಾದಂತ ಗ್ರಾಮ ಏ ಇಂಗಳೇಶ್ವರ ಬಂಗಾರ ನತ್ತ ಪೀರನ ಪೋಳಿ ಜಗಿ ಜಗಿ ಸೂತ ಲೈನ ಮಾರ್ಗ ಹಿಡ್ದಂಗ ಲಾಲಸಾನ ಕವಿತಾ. ಏ ಕೊಳ್ಳೂರಂಬುವಳೆ ಗ್ರಾಮದ ಒಳಗ ಕೊಡಗು ಸಂಬೋ ಎದ್ದೇತ. ಹೇಳ್ರಿ ಭಕ್ತಿ ಗೀತೆ ಕ್ಯಾಲಿ ಒಂದಿನ.